ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಮೊನ್ನೆ ನಿಮಗೆ ಮೊನ್ನೆ ಅಪ್ಲೋಡ್ ಮಾಡಿದ್ನಲ್ಲ ನಾನು ಬಾಡಿ ಮೆಜರ್ಮೆಂಟ್ ಯಾವ ರೀತಿ ತೊಗೋಬೇಕಂತ ಹೇಳಿ, ಅದ ಬಾಡಿ ಮೆಜರ್ಮೆಂಟ್ನ ಇವತ್ತು ನಿಮ್ಮ ಕಟಿಂಗ್ ಯಾವ ರೀತಿ ಮಾಡ್ಬೇಕಂತ ಹೇಳಿ ತೋರಿಸ್ಕೊಡ್ತೀನಿ. ಮಾರ್ಕಿಂಗ್ ಯಾವ ರೀತಿ ಮಾಡುವಂತ ಹೇಳಿ ತೋರಿಸ್ಕೊಡ್ತೀನಿ ನಿಮ್ಗೆ. ಮೊನ್ನೆ ಒಂದು ಬಾಡಿ ಮೆಜರ್ಮೆಂಟ್ ತೊಗೊಳಾಗ ಒಂದು ಮಿಸ್ ಮಾಡಿದ್ದೆ ನಾನು, ಆರ್ಮ್ ಹೋಲ್ ಮೆಜರ್ಮೆಂಟ್ ತೊಗೊಳ್ಳೋದು ಮರ್ತಿದ್ನಿ. ಇವಾಗ ಅದನ್ನ ಹೆಂಗೆ ತೊಗೋಬೇಕಂತ ಹೇಳ್ಕೊಟ್ಟು ನಿಮಗೆ ನೆಕ್ಸ್ಟ್ ಮಾರ್ಕಿಂಗ್ ಯಾವ ಥರ ಮಾಡ್ಬೇಕಂತ ಹೇಳಿ ಹೇಳ್ಕೊಡ್ತಾನು. ಈಗ ಆರ್ಮ್ ಹೋಲ್ ಯಾವ ಥರ ತೊಗೋಬೇಕಂತಂದ್ರೆ ಈ ಥರ ಹಿಡ್ಕೋರಿ ಟೇಪ ಕಟ್ಟಿಂಗ ಹಿಂಗೆ ಹಿಡ್ಕೊಂಡ ಸ್ವಲ್ಪ ಮ್ಯಾಲೆ ತೊಗೋರಿ, ಇಲ್ಲೇ ಭಾಳ ಕೆಳಗೂ ತೊಗೋಬೇಡ್ರಿ. ಈ ಥರ ಕರೆಕ್ಟಾಗಿ ತೊಗೋರಿ. ತೊಗೊಂಡ ಈ ಥರ ನೀವು ಅಳತಿ ನೋಡ್ಕೋಬೇಕಾಕತಿ. ನಂದು ಕರೆಕ್ಟಾಗಿ ಪಾವು ಇಂಚ್ ಕಡಿಮೆ 16 ಐತಿ. ನಾನು 16 ಇಂಚನ ಹಾಕಿನ ಆರ್ಮ್ ಹೋಲ. ಇವಾಗ ನೋಡೋಣ ಬರ್ರಿ ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅಂಥೇಳಿ. ನೆಕ್ಸ್ಟ್ ನಿಮ್ಗೆ ಪೇಪರ್ ಮೇಲೂ ಹೇಳ್ಕೊಡ್ತನು. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತು ಹಂಗೆ ನಿಮ್ಗೆ ಯಾವ್ದಾರ ಮೆಜರ್ಮೆಂಟ್ ಇತ್ತಂದ್ರೆ ನಿಮ್ಮದು ನಂಗೆ ಮೆಸೇಜ್ ಮಾಡಿರಿ, ಕಮೆಂಟ್ ಹಾಕ್ರಿ ನನಗೆ. ನಾನು ಅದ್ರದ್ದನ್ನು ನಿಮ್ಗೆ ಕಟಿಂಗ್ ಮಾಡಿ ತೋರ್ಸಕ್ಕೆ ಟ್ರೈ ಮಾಡ್ತೇನೆ ನಿಮ್ಗೆ. ಇವಾಗ ನಂದ ಬಾಡಿ ಮೆಜರ್ಮೆಂಟ್ ತೊಗೊಂಡಿಲ್ಲ, ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಹೇಳಿ ನಿಮಗೆ ಹೇಳ್ಕೊಡ್ತೇನೆ. ನೆಕ್ಸ್ಟ್ ಆಮೇಲೆ ಡೀಪ್ ನೆಕ್, ಬೋಟ್ ನೆಕ್ ಎಲ್ಲನೂ ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಇವಾಗ ನಾರ್ಮಲ್ ನೆಕ್ ಹೇಳತ್ತೀನಿ. 9 ಇಂಚಿದ್ದು ನಾರ್ಮಲ್ ನೆಕ್ ಹೇಳಾಕ್ತೇನೆ ಇವತ್ತು. ಇದನ್ನು ಹೆಂಗೆ ಫಸ್ಟ್ ಟೈಮ್ ಕಲಿಯೋರಿಗೆ ಆಯ್ತು, ಇಲ್ಲ ನೀವು ಈಗಾಗಲೇ ಕಲ್ತವ್ರಿಗೂ ಬಾಡಿ ಮೆಜರ್ಮೆಂಟ್ ತೊಗೊಂಡ ಯಾವ ರೀತಿ ಮಾರ್ಕ್ ಹಾಕ್ಬೇಕಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಬರ್ರಿ ನೋಡೋಣ. ಫಸ್ಟಿಗೆ ಬ್ಲೌಸು ಲೆಂತ್ 13.5 ಐತಿ. ಇದನ್ನ ಎಷ್ಟು ಜಾಸ್ತಿ ಇಟ್ಕೋಬೇಕಂದ್ರೆ ನಾವು 13.5 ಇದ್ದಿದ್ದು 14.5 ಇಟ್ಕೋಬೇಕು. ತೋರಿಸ್ತೀನಿ ನಿಮ್ಗೆ. ಟೇಪ್ ಒಳಗೆ ನಿಮಗೆ ಕನ್ಫ್ಯೂಸ್ ಇದ್ರೆ ಈ ಕಡೆ ಇಂಚಸ್ ಇರ್ತಾವು, ಈಚೆ ಕಡೆ ಸೆಂಟಿಮೀಟರ್ ಇರ್ತಾವು. ಇಂಚಸ್ ಈ ಕಡೆ ನಾ ಜಾಸ್ತಿ ಯೂಸ್ ಆಗೋದು ಇಂಚಸ್ನ. ನಿಮಗೆ ಇಂಚಸ್ ಹೇಳ್ಕೊಡ್ತೇನೆ. ಈಗ ಫಸ್ಟ್ ಒಂದು ಲೈನ್ ಹಾಕೋತೀನಿ ನಾನು. 1 ಇಂಚ ಜಾಸ್ತಿ ಮಾಡಿ ಇಟ್ಕೊಳಕತ್ತೀನಿ. 13.5 ಐತಲ್ಲ, 14.5 ಇಟ್ಕೊಳಕತ್ತೀನಿ. ಇಲ್ಲಿ ಹಾಫ್ ಇಂಚ, ಆಮೇಲೆ ಎಕ್ಸ್ಟ್ರಾ ಇಲ್ಲಿ ಹಾಫ್ ಇಂಚ್ ಬರ್ತೈತಿ. ಇವಾಗ ಇದನ್ನ ಲೈನ್ ಹಾಕೊಳ್ಳೋಣ. ಈಗೊಂದು ಲೆಂತ್ ಎಷ್ಟು ಬೇಕನ್ನೋದು ನಿಮ್ಗೆ ಗೊತ್ತಾತಲ್ಲ. ಇವಾಗ ಇಲ್ಲಿಂದ ಒಂದು ಲೈನ್ ಹಾಕೊಳ್ಳೋಣ.
ಜಸ್ಟ್ ಒಂದು ಲೈನ್ ಹಾಕಿನ ಹಂಗೆ. ಆಮೇಲೆ ಈಗ ಫಸ್ಟ್ ನಾವು ಸೆಕೆಂಡ್ ಏನು ಮಾಡ್ಬೇಕಂದ್ರೆ, ಈಗ ಲೆಂತ್ ನೋಡ್ಕೊಂಡಿವು, ಈಗ ಸೊಂಟದ ಅಳತೆ ನೋಡ್ಕೊಂಡು, ಸೊಂಟದ ರೌಂಡ್ ನೋಡ್ಕೊಂಡು ಈಗ ಸುತ್ತಳತೆ ಇದು, ಈ ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ 32 ಐತಿ. 32 ಒಳಗೆ 4 ಭಾಗ ಮಾಡಬೇಕು. ಸಡನ್ ಆಗಿ ನಿಮ್ಗೆ 4 ಭಾಗ ಗೊತ್ತಿಲ್ಲ, ಕ್ಯಾಲ್ಕುಲೇಟರ್ ಇಟ್ಕೋರಿ, ಇಲ್ಲಾಂದ್ರೆ ಮೊಬೈಲ್ ಇಟ್ಕೋರಿ ಹತ್ರ. ಇಲ್ಲಿ ಅಂದ್ರೆ ಸಿಂಪಲ್ ಆಗಿ ನಿಮ್ಗೆ ಇದ್ರಾಗ ಹೇಳ್ಕೊಡ್ತೀನಿ ಟೇಪ್ನಾಗನ. ಈ ಥರ ನೀವು ಫೋಲ್ಡ್ ಮಾಡಿರಿ 32ಕ್ಕೆ, ಆಮೇಲೆ ವಾಪಸ್ ಇದನ್ನೊಂದು ಫೋಲ್ಡ್ ಮಾಡಿರಿ, 8 ಇಂಚ್ ಬರ್ತೈತಿ. ಈ ಥರ ಹಾಕೊಂಡು ನೀವು ಹಂಗೆ ಸಡನ್ ಆಗಿ ಗೊತ್ತಾಗ್ಲಿಲ್ಲ ಅಂದ್ರೆ. ಈಗ 8 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳು. ಈಗ 8 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಸೊಂಟದ ಸುತ್ತಳತೆ ಇದು 4ರಾಗ ಒಂದು ಭಾಗ ಮಾಡಿ ಹಾಕೋಬೇಕು. ನೆಕ್ಸ್ಟ್ ಇಲ್ಲೇ 1 ಇಂಚು ಎಕ್ಸ್ಟ್ರಾ ತಗೋಬೇಕು. ಇದು ಎದಕ್ಕಂದ್ರೆ ಹಿಂದೆ ಏನು ಡಾಟ್ಸ್ ಹಿಡಿತೀವಲ್ಲ, ಟಕ್ಸ್ ಹಿಡಿತೀವಲ್ಲ ನಾವು ಹಿಂದೆ, ಅದಕ್ಕಾಗಿದು ಎಕ್ಸ್ಟ್ರಾ ನಿಮ್ಮ ಮಾರ್ಜಿನ 2 ಇಂಚ್ ತೊಗೋಬೇಕು. ಇಲ್ಲಾಂದ್ರೆ ನೀವು 1.5 ಇಂಚನ್ನು ತೊಗೋಬೋದು. ನಿಮ್ಗೆ ಎಷ್ಟು ಬೇಕು ಮಾರ್ಜಿನ ಅಷ್ಟು ನೋಡಿ ತೊಗೋರಿ. ಆಮೇಲೆ ನೆಕ್ಸ್ಟ್ ಇವಾಗ ಇಲ್ಲೇ ಎಷ್ಟು ತೊಗೋಬೇಕು ಅನ್ನೋದು ನಿಮಗೆ ಕನ್ಫ್ಯೂಸ್ ಆಗಿರ್ತೈತಲ್ಲ, ಇವಾಗ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಈಗ ನಮ್ಮ ಶೋಲ್ಡ್ರ್ ಎಷ್ಟೈತಿ? 15 ಇಂಚ್ ಐತಿ. 15 ಇಂಚ್ ಒಳಗೆ 2 ಭಾಗ ಮಾಡಬೇಕು. 2 ಭಾಗ ಮಾಡಿದ್ರೆ 7.5 ಆಕೈತಿ. 7.5 ಒಂದು ಮಾರ್ಕ್ ಹಾಕೋತೇನೆ ನಾನು. ಈ ಲೈನ್ ಕಂಟಿನ್ಯೂ ಮಾಡ್ತೀನಿ ಇದನ್ನು. 7.5 7.5 ಹಾಕೊಂಡ ಇವಾಗ ನಮ್ದು ಡೀಪ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಇದನ್ನೊಂದು ಮಾರ್ಕ್ ಹಾಕ್ಬಿಡ್ತೀನಿ. ಇದು ಅರ್ಥ ಆಗೈತೆ ಅನ್ಕೊಂಡಿನಿ. ಎಕ್ಸ್ಟ್ರಾ ಟಕ್ಸ್ ಹಿಡ್ಯಾಕ ಆಮೇಲೆ ಮಾರ್ಜಿನ. ಈಗ ಶೋಲ್ಡ್ರ್ ನಮ್ದು 7.5 ಬಂತಲ್ಲ, ಈ 7.5 ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳ್ಕೊಡ್ತೀನಿ ನಿಮಗೆ. ನೆಕ್ಸ್ಟ್ ಫಸ್ಟ್ ಡೀಪ್ ನೋಡ್ಕೋಬೇಕು. ಡೀಪ್ ಏನೈತೆ ನಮ್ಮದು 9 ಇಂಚ್ ಐತಿ. ಹಿಂದಿನ ಕೊರಳು 9 ಇಂಚ್ ಐತಿ, 9 ಇಂಚ್ ಐತಿ. 9 ಇಂಚಿಗೆ ನಾನು ಒಂದೀಗ ಮಾರ್ಕ್ ಹಾಕೋತೀನಿ ನಾನು. ಇಲ್ಲಿ ಬೇಕಂದ್ರೆ ಹೊಲಿಗೆ ಒಳಗೆ ಎಷ್ಟು ಬಿಡ್ತೀವೋ ಅಷ್ಟು ಬಿಟ್ಟು ನಾವು ತೊಗೋಬೋದು. 9 ಇಂಚಿಗೆ ಸ್ವಲ್ಪ ಒಳಗೆ ಹಾಕೋಬೇಕು. ಈ ಮ್ಯಾಲೆ ಅರ್ಧ ಇಂಚ್ ಬಿಟ್ರೆ, ಇಲ್ಲಾಂದ್ರೆ ನೀವು 9 ಇಂಚನ್ನ ತೊಗೋಬೇಕಂದ್ರೆ ಕರೆಕ್ಟಾಗಿ 9.25 ಇಂಚ್ ತೊಗೋರಿ ನೀವು. ಕರೆಕ್ಟಾಗಿ 9 ಇಂಚ್ನ ಆಕೈತೆ ಅದು, 9.25 ತೊಗೊಂಡ್ರೆ. ಇವಾಗ ಇದಾತಲ್ಲ, ಇವಾಗ 9 ಇಂಚ್ ಹಾಕೊಂಡ್ವಿ ನಾವಿಲ್ಲಿ. 9 ಇಂಚ್ ಹಾಕೊಂಡು ನೆಕ್ಸ್ಟ್ ಇದನ್ನ ಯಾವ ಥರ ಕಡಿಮೆ ಮಾಡ್ಕೋಬೇಕಂತ ಹೇಳಿ ನಿಮ್ಗೆ ವಿಚಾರ ಬರ್ತೈತಲ್ಲ. ನಾ ಅಷ್ಟು ಶೋಲ್ಡ್ರ್ ತೊಗೊಂಡಿಲ್ಲ. ಈಗ ಈ 9 ಇಂಚಿಗೆ ಎಷ್ಟು ನಮಗೆ ಇದು ಶೋಲ್ಡ್ರ್ ಎಷ್ಟು ಬೇಕು ಅನ್ನುವಂಥದ್ದು ಡಿಸೈಡ್ ಮಾಡ್ಬೇಕೀಗ.
1 2 3 4 5 6 7 8 9. ನಾವಿಲ್ಲಿ ಮಾರ್ಕ್ ಹಾಕೊಂಡಿವಲ್ಲ, ಈ ಥರ ಒಂದು ಪ್ರತಿಯೊಂದೊಂದು ಇಂಚಿಗೂ ನಾನು ಮಾರ್ಕ್ ಹಾಕೊಂಡಿನಿ ಇಲ್ಲಿ. ಇದನ್ನ ಯಾಕೆ ಹಾಕೊಂಡಿನಂದ್ರೆ ಇಲ್ಲಿ ಎಷ್ಟು ಇಂಚಿಗೆ ನಾವು ಇಲ್ಲಿ ಎಷ್ಟು ತೊಗೋಬೇಕನ್ನೋದು ಇಲ್ಲಿ ಮೈನಸ್ ಮಾಡ್ಕೊಂಡ್ ಬರ್ಬೇಕಾಕತಿ. ಇಲ್ಲೇ 9 ಇಂಚ್ ಐತಲ್ಲ, 3 ಇಂಚಿಗೆ ಸ್ಟಾರ್ಟ್ ಒಯ್ಬೇಕು. 3 ಇಂಚಿನ ತನಕನೂ ನಾವು ಇದನ್ನ ಕಡಿಮೆ ಇಟ್ಕೊಳಕ್ ಬರಂಗಿಲ್ಲ. 3 ಇಂಚ್ ಈಗ ಸಪೋಸ್ 3 ಇಂಚ್ ನೆಕ್ ಬೇಕಾತು ನಮಗೆ, ಇದು ಎಷ್ಟು ಇರ್ತೈತಿ ಇಷ್ಟ ಇಟ್ಕೋಬೇಕು. ಇದನ್ನೇನ ಚೇಂಜಸ್ ಮಾಡೋಂಗಿಲ್ಲ. ಇಲ್ಲಿಂದ ಏನು ಎಕ್ಸ್ಟ್ರಾ ಐತಲ್ಲ ಇದನ್ನ ಚೇಂಜ್ ಮಾಡ್ಕೋಬೇಕಾಕತ್ ನಾವು. ಇಲ್ಲಿಂದ ಎಕ್ಸ್ಟ್ರಾ ಅಂದ್ರೆ 1 2 3 4 5 6 ಇಂಚ್. 6 ಇಂಚ್ ಇಲ್ಲೇ 6 ಇಂಚ್ ಅಂದ್ರೆ 6 ಕಾಲು ಭಾಗ ಇಲ್ಲೇ ನಾವು ಕಡಿಮೆ ಮಾಡ್ಕೋಬೇಕಾಕತಿ. ಪ್ರತಿ ಇಂಚಿಗೂ ಕಾಲು ಭಾಗ ಕಡಿಮೆ ಮಾಡ್ಕೋಬೇಕು ಇಲ್ಲಿ. ಪ್ರತಿ ಇಂಚಿಗೂ ಕಾಲು ಭಾಗ ಅಂದ್ರೆ ಎಷ್ಟಾಯ್ತು ನೋಡ್ರಿ, 6ಕ್ಕೆ 1.5 ಇಂಚ್ ಕಡಿಮೆ ಮಾಡ್ಕೋಬೇಕು ನಾವಿಲ್ಲಿ. 1 2 3 4 5 6 ಇಷ್ಟು ಕಡಿಮೆ ಮಾಡ್ಕೋಬೇಕು. ನಾವಿಲ್ಲಿ ಎಷ್ಟು ನೆಕ್ ಡೀಪ್ ತಗೋತೀವಿ, ಇಲ್ಲಿ ಎಷ್ಟು ಕಡಿಮೆ ಮಾಡ್ಕೋಬೇಕು. ನಮಗೆ ಎಷ್ಟು ಸಿಕ್ತಿಲ್ಲ ಅಂದ್ರೆ 5.5 ಸಿಕ್ತು ನಮಗಿಲ್ಲಿ. ನಾವು 5.5 ಇಲ್ಲೇನು 5.5 ಆತಲ್ಲ, ಇಲ್ಲಿನೂ 5.5 ಇಳಿಸ್ಕೋಬೇಕಾಕತಿ. ಕೆಳಗೆ ಬಗಲ ಇಲ್ಲಿನೂ 5.5 ಇಳಿಸ್ಕೋಬೇಕು. ಈ ಥರ 5.5 ಇಳಿಸ್ಕೋಬೇಕು. ಇವಾಗ ಇದನ್ನ ತೆಗಿತೀನಿ ನೆಕ್ಕ. ಇದು ಹೆಂಗಂತ ಗೊತ್ತಾಗೈತೆ ಅನ್ಕೊಂಡಿನಿ. ನಿಮ್ಗೆ ಕನ್ಫ್ಯೂಸ್ ಅಂದ್ರೆ ನೆಕ್ಸ್ಟ್ ಮತ್ತೆ ವಿಡಿಯೋದಾಗ ಹೇಳ್ಕೊಡ್ತೇನೆ ನಿಮ್ಗೆ. ಇಲ್ಲಿ 3 ಇಂಚ್ವರೆಗೂ ಇಷ್ಟ ಇಟ್ಕೋಬೇಕಾಕತಿ. 3 ಇಂಚ್ ಮ್ಯಾಲ ಹೋಗ್ಬೇಕಾದ್ರೆ ನೀವು ಇಲ್ಲಿ ಕಡಿಮೆ ಮಾಡ್ಕೋಬೇಕಾಕತಿ. ಪ್ರತಿ ಒಂದು ಇಂಚಿಗೂ ಇಲ್ಲಿ ಪಾವು ಇಂಚ್ ಕಡಿಮೆ ಮಾಡ್ಕೋತ ಬರಬೇಕು, ಕಾಲು ಕಾಲು ಇಂಚ ಕಡಿಮೆ ಮಾಡ್ಕೋತ ಬರಬೇಕು. ಇದಾದ ನಂತರ ಬ್ಲೌಸ್ ಲೆಂತ್ ಆಯಿತು. ಚೆಸ್ಟ್ ರೌಂಡ್ ನೋಡೋಣ ಈಗ. ಚೆಸ್ಟ್ ರೌಂಡ್ 36 ಐತಿ. ಸೇಮ್ ಅದೇ ಥರ ನೀವು 36ನ 4 ಭಾಗ ಮಾಡ್ಕೋಬೇಕು. 4 ಭಾಗ ಮಾಡ್ಕೊಂಡ ಇಲ್ಲೇ ಒಂದು ಮಾರ್ಕ್ ಹಾಕೊಳ್ಳೋಣ. ಈ ಥರ ನೀವು ಇದೇ ಥರನ ಸೇಮ್ ಟೇಪ್ ಫೋಲ್ಡ್ ಮಾಡಿ ನೋಡ್ಕೋರಿ. ನೀವು ಏನು ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಮಾಡ್ಕೊಳಕ. 9 ಇಂಚ್ ಬರ್ತೈತಿ ಇದು 4 ಭಾಗ ಮಾಡಿದ್ರೆ. 9 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಇಲ್ಲೇ ಎಕ್ಸ್ಟ್ರಾ 2 ಇಂಚ್ ಮಾರ್ಜಿನ್ ತೊಗೊಳ್ಳೋಣ. ಇವಾಗ ಇದನ್ನ ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ ಒಂದು. ಈ ಥರ ಒಂದು ಲೈನ್ ಹಾಕೊಳ್ಳೋಣ ಸ್ಟ್ರೇಟ. ಈಗ ಲೈನ್ ಕೂಡಿಸ್ಕೊಂಡ್ಬಿಡು ನೀನು. ಈ ಥರ ಲೈನ್ ಹಾಕೊಂಡಿವಲ್ಲ ಈಗ. ಈಗ ನಾವು ಇದನ್ನ ಆರ್ಮ್ ಹೋಲ್ ಶೇಪ್ ಕೊಡೋಣ.
ನಿಮ್ಮ ಕರ್ವ್ ಸ್ಕೇಲ್ ಇದ್ರೆ ಮಾಡ್ರಿ, ಇಲ್ಲ ಅಂದ್ರೆ ನೀವು ಹಂಗನು ಮಾಡ್ಕೋಬೋದು. ಇಲ್ಲೇ ಹಾಫ್, ಇದು ಏನು 5.5 ಐತ್ಲ, ಇದ್ರಾಗ ಹಾಫ್ ಮಾಡ್ಕೋರಿ. ಹಾಫ್ ಮಾಡ್ಕೊಂಡು ಮಾರ್ಕ್ ಹಾಕೋರಿ. ಇಲ್ಲಿಂದ ನೀವು ಮಾಡ್ಕೋಬೇಕಾಕತಿ. ಇದ್ರಾಗ ಎರಡು ಮೆಥಡ್ ಅದಾವ ನಿಮ್ಗೆ ಹೇಳ್ಕೊಡ್ತಾನು. ಆಮೇಲೆ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಇಲ್ಲಿ 1 ಇಂಚ್ವರೆಗೂ ಇರ್ಬೇಕಿದಿಲ್ಲೇ ಇಷ್ಟ. ಇದು ಕ್ರಾಸ್ ಮೇಲೆ 1 ಇಂಚ್ವರೆಗೂ ಇರ್ಬೇಕಿಲ್ಲೇ. ಇದು ಈ ಥರ ನೀವು ಮಾರ್ಕ್ ಮಾಡೋದು ಕಲೀರಿ. ಕರ್ವ್ ಸ್ಕೇಲ್ ಇಲ್ಲ ಕೈಲೆಲ್ಲ ಮಾರ್ಕ್ ಮಾಡ್ರೆ ಇನ್ನೂ ಒಳ್ಳೇದು, ಯಾಕಂದ್ರೆ ನಿಮ್ಗೆ ರೂಢಿ ಬೀಳ್ತೈತಿ ಸೇಪ್ ಅದೆಲ್ಲ ಕೊಡಾಕ. ಈಗ ನಾ ಸೇಪ್ ಕೊಡ್ತೀನಿ ಇದಕ್ಕೆ. ಈ ಥರ ನೀವು ಸೇಪ್ ಕೊಡ್ಬೇಕಾಕತಿ. ಈಗ ಇದು ಅರ್ಥ ಆಗೈತೆ ಅನ್ಕೊಂಡಿನಿ. ಇವಾಗ ನಮ್ದು ಆರ್ಮ್ ಹೋಲ್ ನೋಡ್ಕೋಬೇಕು. ಆರ್ಮ್ ಹೋಲ್ ಏನೈತಿ, 16 ಐತಿ. 16 ಒಳಗೆ 2 ಭಾಗ ಮಾಡ್ರಿ, 8 ಇಂಚ್ ಆಕತಿ. ಈ 8 ಇಂಚ್ ಇಲ್ಲಿ ಬರ್ಬೇಕಿದು. ಈ ಥರ ಅಳತಿ ಮಾಡ್ಕೊಂಡ್ರೆ ಕರೆಕ್ಟಾಗಿ ಟೇಪ್ ಹಿಂಗೆ ಹಿಡ್ಕೊಂಡ ಈ ಥರ ಸ್ವಲ್ಪ ಸ್ವಲ್ಪ ರೌಂಡ್ ತೊಗೊಂಡ ನೋಡ್ರಿ. ಈಗ 7.5 ಬರಾಕತೈತಿ. ಇದು ನಮಗೆ ಸಾಲಂಗಿಲ್ಲ. ಈ ಸಾಲದಾಗ ಏನು ಮಾಡಬೇಕು, ಒಂದು ಅರ್ಧ ಇಂಚು ಕೆಳಗೆ ಇಳಿಸ್ಕೋಬೇಕು. ಇಲ್ಲೊಂದು ಲೈನ್ ಹಾಕ್ತು. ಈ ಥರ ಅರ್ಧ ಇಂಚ್ ಕೆಳಗೆ ತೊಗೋಬೇಕು. ತೊಗೊಂಡ ಮತ್ತೆ ಏನು ಮಾಡ್ಬೇಕು ನೀವು, ಈ ಥರ ಮತ್ತೆ ಇಲ್ಲೇ ಲೈನ್ ಹಾಕೋಬೇಕು. ಈ ಥರ ಮತ್ತೆ ಸೇಪ್ ಕೊಟ್ಕೋಬೇಕು. ಇವಾಗ ಚೆಕ್ ಮಾಡೋಣ ಮತ್ತೆ ಕರೆಕ್ಟಾಗಿ 8 ಇಂಚ್ ಬಂದೈತಿ ಇದು. ಈ ಥರ ನೀವು ನೋಡ್ಕೋಬೇಕಾಕತಿ. ನಿಮ್ಗೆ ಕನ್ಫ್ಯೂಸ್ ಆದ್ರೆ ಇದನ್ನ ತೆಗೆದು ತೋರಿಸ್ತೀನಿ ನಿಮಗೆ. ನಿಮಗೆ ಬಗಲ್ ಕಡಿಮೆ ಬತ್ತಂದ್ರೆ ಕೆಳಗೆ ಇಳಿಸ್ಕೋಬೇಕು, ಹೆಚ್ಚು ಬತ್ತಂದ್ರ ಮ್ಯಾಲಕ್ಕೆ ಹಾಫ್ ಇಂಚ್ ಕೊರ್ಕೊಂಡ ಈ ಥರ ಸೇಪ್ ಹಾಕೋರಿ ನೀವು. ಈ ಥರ ಚೇಂಜ್ ಮಾಡ್ಕೋಬೇಕಾಕತ್ತಷ್ಟ. ಇಲ್ಲಿ ಕೆಟ್ಟಂದ್ರೆ ಬ್ಲೌಸ್, ಇಡೀ ಬ್ಲೌಸನ್ನು ನಿಮ್ದು ಕೆಟ್ಟೋಗೈತಿ. ಇದು ಮೊದಲು ಕರೆಕ್ಟ್ ಇರ್ಬೇಕು. ಇದೇನ್ರ ಟೈಟ್ ಆಗಲಿ ಲೂಸ್ ಆಗಲಿ ಆತಂದ್ರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸ್ ಇರ್ತೈತಿ. ಅದಕ್ಕಾಗೇನ ಕರೆಕ್ಟಾಗಿ ನೀವು ಫಸ್ಟ್ ಇದನ್ನ ಮಾತ್ರ ಕರೆಕ್ಟ್ ಮಾಡ್ಕೊಳ್ಳಬೇಕು ನೀವು. ಇಷ್ಟ ಆಯ್ತಲ್ಲ. ಈಗ ನಮ್ಮ ಶೋಲ್ಡರ್ ಪಟ್ಟಿ ಎಷ್ಟು ಬೇಕಾ ಡಿಸೈಡ್ ಮಾಡ್ಕೋಬೇಕು. 2.5 ಇಂಚ್ ಬೇಕಾ, 3 ಇಂಚ್ ಬೇಕಾ, ನಿಮಗೆ 2.25 ಇಂಚ್ ಬೇಕಾ ನೋಡ್ಕೊಂಡ ಹಾಕೋಬೇಕಾಕತಿ. ನೀವು ಫಸ್ಟ್ ಮಾರ್ಜಿನ್ಗೆ ಇಷ್ಟು ಬಿಡೋನು. ಇಷ್ಟು ಬಿಟ್ಟ ನಮಗೆ 2.25 ಇಂಚ್ ಬೇಕು. 2.25 ಇಂಚ್ ಹಾಕೊಂಡ ಒಂದು ಸ್ವಲ್ಪ 1/4 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಇಲ್ಲಿ, ಯಾಕಂದ್ರೆ ಪೈಪಿಂಗ್ ಮಾಡಲಿ ನಾವು ಏನೋ ಸ್ಟಿಚಿಂಗ್ ಒಳಗೆ ಬೇಕಾ ಅಷ್ಟದು ಇಷ್ಟು ತೊಗೋಬೇಕು ಎಕ್ಸ್ಟ್ರಾ. ಇದು ಟೋಟಲ್ ಎಷ್ಟು ಆತಂದ್ರೆ 3 ಇಂಚ್ ಆಗ್ತದೆ. ಇಲ್ಲಿ ಹಾಫ್ ಇಂಚ್ ಮಾರ್ಜಿನ, ಆಮೇಲೆ 2 ಪಾವ್ ಇಂಚ್ ಶೋಲ್ಡ್ರ, ಆಮೇಲೆ ಪಾವ್ ಇಂಚ ಸ್ಟಿಚಿಂಗ್ ಒಳಗೆ. ಇಷ್ಟ ಆಯ್ತಲ್ಲ ಇದು. ಇವಾಗ ನಾವು ಇಲ್ಲಿ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಂದ ಈಗ ನೆಕ್ಸ್ಟ್ ಇಲ್ಲಿ ಎಷ್ಟು ಸಿಕ್ತು ನಮಗೆ ಬಿಡ್ತಾ, 2.75 ಇಂಚ್ ಸಿಕ್ತಿ. ಇಲ್ಲಿ 3 ಇಂಚ್ ತಗೊಳ್ಳೋಣ ನಾವು ಬಿಡುತ್ತೆ. ನೀವು ಬ್ರಾಡ್ ಎಷ್ಟು ಹಾಕೋತೀರಿ ಅದ್ರ ಮೇಲೆ ನೋಡಿ ತಗೋರಿ.
ಈ ಥರ ಬ್ಯಾಕ್ ನಿಮ್ಗೆ 9 ಇಂಚು ಕರೆಕ್ಟ್ ಸಿಕ್ತು. ಇದು 9 ನಾರ್ಮಲ್ ನೆಕ್ ಇದು, ಇದ್ರೊಳಗೆ ಏನು ಚೇಂಜಸ್ ಇಲ್ಲ. ಈ ಥರ ನೀವು ಕರ್ವ್ ಸ್ಕೇಲ್ ಇರಲಿಲ್ಲ ಅಂದ್ರೆ ಕೈಲೇನ ಮಾರ್ಕ್ ಮಾಡ್ಕೊಂಡ್ಬಿಡ್ರಿ. ಈ ಥರ ಮಾರ್ಕ್ ಕೊಟ್ಬಿಡ್ರಿ ಇದಕ್ಕೆ. ಇಷ್ಟ ಆಯ್ತು ಇದು. ಎಲ್ಲ ನಿಮ್ಗೆ ಬ್ಯಾಕ್ ಸೈಡ್ ಅರ್ಥ ಆಗೈತೆ ಅನ್ಕೊಂಡಿನಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಏನು ಇದನ್ನ ಕೊಡ್ತೀವಲ್ಲ ನಾವು ಡಾಚ, ಅದನ್ನ ಹೆಂಗೆ ಮಾಡ್ಕೋಬೇಕಂದ್ರೆ ಈ ಥರ ನೀವು ಫಸ್ಟ್ ಅಳತಿ ತಗೋರಿ. 9 ಇಂಚ್ ಐತಲ್ಲ ಇದು, 9 ಇಂಚ ಫೋಲ್ಡ್ ಮಾಡ್ಕೋರಿ. ಫೋಲ್ಡ್ ಮಾಡ್ಕೊಂಡ ಇಲ್ಲೊಂದು ಮಾರ್ಕ್ ಹಾಕೋರಿ. ಸೆಂಟರ್ ಮಾರ್ಕ್ ಹಾಕೊಂಡ ಇಲ್ಲಿ ಎಷ್ಟು ತಗೋಬೇಕು ಅನ್ನೋದು ನಿಮ್ಗೆ ಇಲ್ಲಿ ಕನ್ಫ್ಯೂಸ್ ಇರ್ತದೆ ಪ್ರತಿಯೊಬ್ಬರಿಗೂ. ನೆಕ್ ಇಲ್ಲಿವರೆಗೂ ಇತ್ತಂದ್ರೆ ನೀವು ಇದ್ರ ತೆಳಗ ತಗೋಬೇಕು. ಹಾಗಾಗಿ ನೆಕ್ ಇರ್ತದಲ್ಲ ಅದ್ರ ಮೇಲೆ ಡಿಸೈಡ್ ಮಾಡ್ಬೇಕು ನೀವು. ಇದೊಂದು 4 ಇಂಚ್ವರೆಗೂ ಬರ್ತೈತಿ. ಈಗ ಒಂದು ಸ್ಟ್ರೇಟ್ ಲೈನ್ ಹಾಕೊಂಡಿನಿ. ಸ್ಟ್ರೇಟ್ ಲೈನ್ಗೆ ಇಲ್ಲೊಂದು ಹಾಫ್ ಇಂಚ, ಇಲ್ಲೊಂದು ಹಾಫ್ ಇಂಚ ತಗೊಂಡ ಮಾರ್ಕ್ ಹಾಕೋಬೇಕಾಕತಿ. ಪೇಪರ್ದಾಗ ಇದೇ ಥರ ಪ್ರಾಕ್ಟೀಸ್ ಮಾಡಿರಿ ನೀವು. ಈ ಥರ ಇದು ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಇದ್ರಾಗ ಏನಾರ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಫ್ರಂಟ್ ಆಮೇಲೆ ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ ನಿಮ್ಗೆ. ಇದು ಬಾಡಿ ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿ ತೊಗೋಬೇಕಂತ ಹೇಳ್ಕೊಟ್ಟಿನಿ ನಿಮಗೆ. ಎಕ್ಸ್ಟ್ರಾ ಇಟ್ಕೊಳಂಗಿಲ್ಲ ನೀವು ಕೇಳ್ಬೋದು. 36 ಐತಿ, ನೀವು ಕರೆಕ್ಟ್ 36 ಇಟ್ಕೊಂಡಿರ ಅಂತ ಕೇಳ್ಬೋದು. 36 ಅಷ್ಟೇ ಯಾಕೆ ಇಟ್ಕೊಂಡಿನಿ ಅಂದ್ರೆ ನಾನು ನೆಕ್ ಓಪನ್ ಇರ್ತದಲ್ಲ ಇಲ್ಲೇ, ಹಾಗಾಗಿ ನಮ್ಗೆ 36ನ ಇಲ್ಲೇ ಕರೆಕ್ಟಾಗಿ ಕೂಡ್ತೈತಿ. ಮುಂಭಾಗ ಬೇಕಂದ್ರೆ ನೀವು ಒಂದು ಅರ್ಧ ಇಂಚ್ ಜಾಸ್ತಿ ಇಟ್ಕೋಬೋದು. ಇದಕ್ಕೆ ಮಾತ್ರ ಓಪನ್ ನೆಕ್ ಇರೋದ್ರಿಂದ 36ನ ಕರೆಕ್ಟ್ ಆಕತಿ. ನೀವು ಬೇಕಂದ್ರೆ ನಿಮ್ಗೆ ಏನಾರ ಅಷ್ಟು ಡೌಟ್ ಇದ್ರು ಇನ್ನೊಂದು ಹಾಫ್ ಇಂಚ್ ಇಲ್ಲಿ ಇಟ್ಕೋರಿ, ನಿಮಗೆ ಫಿಟ್ಟಿಂಗ್ ಮಾಡ್ಕೊಳಕ್ಕೂ ಇಲ್ಲಿ ಅನುಕೂಲ ಆಕತಿ. ಇದಿಷ್ಟು ಹಿಂಭಾಗ ಅರ್ಥ ಆಗೈತೆ ಅನ್ಕೊಂಡಿನಿ. ಬಾಡಿ ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿ ತೊಗೋಬೇಕು ಅನ್ನೋದು ನಿಮಗೆ ಹೇಳ್ಕೊಟ್ಟಿನಿ. ಇದನ್ನ ಯಾವ ಥರ ನೋಡ್ಕೋಬೇಕು, ಇದನ್ನ ಎಷ್ಟು ಕಡಿಮೆ ತೊಗೋಬೇಕು, ಇಲ್ಲಿಗೆ ಎಷ್ಟು ನೆಕ್ ತೆಳಗೆ ಹೋಗೈತಿ ನಿಮ್ದು ಅಲ್ಲಿ ಹಿಂಗೆ ಒಳಗೆ ಬರ್ತೈತಿ. ಅದಕ್ಕಾಗಿ ಇಲ್ಲಿ 3 ಇಂಚ್ವರೆಗೂ ನೀವು ಲೆಕ್ಕ ತೊಗೋಬಾರ್ದು. 3 ಇಂಚ್ ಮೇಲೆ ಎಷ್ಟು ಅದಾವಲ್ಲ ಇವು, ಇವನ್ನೆಲ್ಲ ಲೆಕ್ಕ ತೊಗೊಂಡು ಇಲ್ಲೇ ಒಳ ತೊಗೋಬೇಕಾಕತಿ. ಇದನ್ನ ಎಷ್ಟು ಒಳ ತೊಗೋತೀರಿ ಅಷ್ಟು ಕರೆಕ್ಟಾಗಿ ಕೂಡ್ತೈತಿ. ಅದಕ್ಕಾಗಿ ನಿಮ್ಗೆ ಯಾವುದೋ ಡೌಟ್ ಬೇಡ. ಇವತ್ತು ವಿಡಿಯೋದಾಗ ಇಷ್ಟ, ನೆಕ್ಸ್ಟ್ ವಿಡಿಯೋದಾಗ ನಾನು ಸಿಗ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮಗಿದು ಕಟಿಂಗ್ ಮೆಥಡ್ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮಗೇನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿ ಕೇಳ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಾನು. Thanks for watching. Take care. Bye.